ಅಂತರಸಂತೆ ವಲಯದ ಯಲಮತ್ತೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸುಭಾಷ್ ಪವರ್ ಸ್ಟೇಷನ್ ಲಿಮಿಟೆಡ್ ವತಿಯಿಂದ ಡೆಸ್ಕ್ ಮತ್ತು ಟೇಬಲ್ ಅನ್ನು ಹಸ್ತಾಂತರ ಮಾಡಲಾಯಿತು. ಈ ಹಸ್ತಾಂತರ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ತಾಲೂಕು ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ನಾವು ಬಾಲ್ಯದಲ್ಲಿ ಓದುವಾಗ ಕಲಿಕೆಗೆ ಬೇಕಾಗಿದ್ದ ಯಾವ ವ್ಯವಸ್ಥೆಯೂ ಸರಿಯಾಗಿ ಇರಲಿಲ್ಲ. ಒಂದೊತ್ತಿನ ಊಟಕ್ಕೂ ಕಷ್ಟವಾಗಿತ್ತು. ಆದರೂ ನಾವು ಇರುವ ಅವಕಾಶಗಳನ್ನು ಬಳಸಿಕೊಂಡು ಓದಿನಲ್ಲಿ ಆಸಕ್ತಿ ತೋರಿಸಿ ಉನ್ನತ ಮಟ್ಟದಲ್ಲಿ ವ್ಯಾಸಂಗ ಮಾಡಿ ಹುದ್ದೆಗಳನ್ನು ದಕ್ಕಿಸಿಕೊಂಡಿದ್ದೇವೆ. ನೀವು ಕೂಡ ಈಗ ಇರುವ ಉತ್ತಮ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಪ್ರಜೆಗಳಾಗುವ ಮೂಲಕ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಿ ಎಂದು ತಿಳಿಸಿದರು.
ಕಳಿಸ್ತಾ ಇದ್ರು. ಅದು ತೊಗೊಂಬರ್ತಾ ಇದ್ರು, ಸೈಕಲ್ನ ತೊಗೊಂಬರ್ತಾ ಇದ್ರು. ಸೈಕಲ್ನ ತೊಗೊಂಡು ಬಂದು ಯಾರೋ ಅಂದರೆ ತಾಲೂಕಿನಲ್ಲಿ ಒಂದು ಕಡೆ ಅದನ್ನು ಪ್ರಿಪ್ರೇಷನ್ ಮಾಡ್ತಾ ಇದ್ರು. ಅದು ಮಾಡಿದಾಗ ಅದನ್ನು ತಂದು ಶಾಲೆಗೆ ಕೊಡ್ತಾ ಇದ್ರು. ಶಾಲೆಗೆ ಕೊಟ್ಟಾಗ ಆವಾಗ ನೀರಿನ ವ್ಯವಸ್ಥೆ ಇರಲಿಲ್ಲ. ನಾವೆಲ್ಲ ಹಳ್ಳಿನಲ್ಲಿದ್ದಾಗ ನಮಗೆ ಟೀಚರ್ ಹೇಳ್ತಾ ಇದ್ರು, ನಮ್ಮ ಒಬ್ಬರೇ ಇದ್ದಿದ್ದು ಟೀಚರು, ಅವರು ಹೆಡ್ ಮಾಸ್ಟ್ರೇ, ಟೀಚರ್ಸು ಅವರೇ, ಎಲ್ಲನೂ ಅಷ್ಟೇ, ಎಲ್ಲ ಸಬ್ಜೆಕ್ಟ್ಗೂ ಅವರೇ ಇದ್ದಿದ್ದು. ಅವ್ರು ಹೇಳ್ತಿದ್ದು ಇಷ್ಟೇ, ನೋಡಪ್ಪ ನೀರಿನ ಸಮಸ್ಯೆ ಜಾಸ್ತಿ ಇದೆ, ನೀವು ಬರಬೇಕಾದ್ರೆ ಮನೆಯಿಂದ ಒಂದೊಂದು ಚಮ್ ನೀರು ತೊಗೊಂಬಂದಿ ಅಂತ ಹೇಳ್ತಾ ಇದ್ರು.
ನಂತರ ಸುಭಾಷ್ ಪವರ್ ಸ್ಟೇಷನ್ ವ್ಯವಸ್ಥಾಪಕ ಸೆಂದಿಲ್ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜೀವಿಕಾ ಉಮೇಶ್, ನಿರಂಜನ್, ಶಿಕ್ಷಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹೋಗಿದ್ದೀವಿ. ಒಂದು ಕರ್ನಾಟಕ ರಾಜ್ಯೋತ್ಸವ ಇರ್ಬೋದು, ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ರಿಪಬ್ಲಿಕ್ ಡೇ ಇರ್ಬೋದು, ನಾವು ಹೋಗಿ ಅವ್ರ ಊರಲ್ಲಿ ಹೋಗಿ ನಾವೆಲ್ಲ ಅವ್ರನ್ನೆಲ್ಲ ಕರೆಯುವಾಗ, ಏ ಹೋಗಿ ಸರ್, ಜಮೀನಲ್ಲಿ ಕೆಲಸ ಇದೆ, ದನ ಇಟ್ಕೊಂಡು ಹೋಗ್ಬೇಕು, ಏನೋ ಒಂದು ಹೇಳ್ಬಿಟ್ಟು ನಾವು ಬರೋದೇ ಇಲ್ಲ, ಶಾಲೆ ಕಡೆನೇ ಬರಲ್ಲ. ಸರ್, ನಿಮ್ಮ ಮಕ್ಳು ಓದ್ತಾ ಇದ್ದಾರೆ, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು ಸಹ, ಏ ಇಲ್ಲ ಸರ್, ನೀವು ಹೋಗಿ ಬನ್ನಿ ಅಂತ ಹೇಳಿ ಬರೋದೇ ಇಲ್ಲ. ಆದ್ರೆ ಈ ಊರಲ್ಲಿ ನಾವು ನೋಡಿರುವಾಗ ನಿಜವಾಗ್ಲೂ ಪ್ರತಿಯೊಬ್ಬರು ಒಂದೊಂದು ಕೆಲಸನ ತಗೊಂಡು ಸಾರ್ ಎಕ್ಸ್ಪ್ಲೈನ್ ಮಾಡಿದ್ರು, ಸರ್ ಇದು ಅವ್ರು ಕೊಟ್ರು, ಇವ್ರು ಕೊಟ್ರು, ಚೇರ್ ಅವ್ರು ಮಾಡಿದ್ರು, ಟೇಬಲ್ ಅವ್ರು ಕೊಟ್ರು, ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ ಸಹ ಈ ಶಾಲೆಗೆ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ನಾವ್ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ಆವತ್ತು ಮಕ್ಕಳಿಗೆ ನಾವು ಒಂದು ಪ್ರಾಮಿಸ್ ಮಾಡಿದೆ, ಒಂದು ತಿಂಗಳಲ್ಲಿ ಕೆಳಗಡೆ ಕೂತ್ಕೊಂಡಿರೋ ನಿಮ್ ಎಲ್ರನ್ನೂ ನಾವು ಟೇಬಲ್ ಮೇಲೆ ಕೂರಿಸ್ತೀವಿ ಅಂತ ಹೇಳಿ. ಒಂದು ತಿಂಗಳು ಆಗ್ಲಿಲ್ಲ ಅನ್ಸುತ್ತೆ. ಸೊ ಅದನ್ನ ಮಾಡಿದೀವಿ ಮಕ್ಳೇ. ಇನ್ನೊಂದು, ನೀವು ಈಗ ಎಲ್ಲ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀರಿ. ಇನ್ನು ಒಂದು ತಿಂಗಳ ಒಳಗಡೆ ನಿಮ್ಗೆ ಒಂದು ಶೆಡ್ ನ ನಾವು ಪ್ರಿಪೇರ್ ಮಾಡಿ ಆ ಶೆಡ್ ಅಲ್ಲಿ ನೀವೆಲ್ಲ ಕೂತ್ಕೊಂಡು ಊಟ ಮಾಡ್ಬೇಕು. ಸೊ ಅದಕ್ಕೆಲ್ಲಾನು ಆ ಮೆಟೀರಿಯಲ್ ಎಲ್ಲ ಆರ್ಡರ್ ಮಾಡಿದೀವಿ. ಇನ್ನೂ ಒಂದ್ 2-3 ದಿನದಲ್ಲಿ ಬರುತ್ತೆ, ಅದೆಲ್ಲ ಬರ್ತಿದೆ. ಸೊ ಅಷ್ಟೊಳಗಡೆನೆ ಎಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ ಊರವರು ನಿಜವಾಗ್ಲೂ ನಮಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಈ ಶಾಲೆ ಇಷ್ಟು ಲೆವೆಲ್ಗೆ ಡೆವಲಪ್ ಆಗಿದೆ, ನಮ್ಮ ಮಕ್ಕಳ ಮೇಲೆ ಇಷ್ಟೊಂದು ಪ್ರೀತಿ.